ಓಯ್, ಎಲ್ಲಿದ್ದೆ ನಿನ್ನಿಷ್ಟು ದಿನ? ಹಾಂ, ಎಲ್ಲಿದ್ದೆ ಹೇಳು? ಎಲ್ಲಿದ್ದಾ? ಪಟ್ರಲ್ಲಿ ಬೆಚ್ಚಗೆ. ಏ ಕೆಲಸ ಮಾಡ್ಬೇಕಣ್ಣ ನಾವಿನ್ನು, ಅದನ್ನು ತೆಗಿತೀವಿ ಹೊಂಟೋದ ಒಳಗೆ. ಹಂಗಾಗಿ ನೋಡ್ಕೊಂಡು ಕೈ ಹಾಕು ಅನ್ನೋದು. ತೋಟದಲ್ಲಿ ಕೆಲಸ ಮಾಡಬೇಕಾದ್ರೆ ಈ ರೀತಿ ಜೀವಿಗಳು, ವಿಷಜಂತುಗಳು ಅಂತ ಹೇಳೋಕ್ಕಾಗಲ್ಲ, ಜೀವಿಗಳಿರ್ತವೆ. ಸ್ವಲ್ಪ ನೋಡ್ಕೊಂಡು ಕೆಲಸ ಮಾಡಿ, ನೋಡ್ಕೊಂಡು ಕೈ ಹಾಕಿ, ಮತ್ತು ಗಂಬೂಟ್ ಬಳಸಿ. ನಿನಗೆ ಗಂಬೂಟ್ ತಂದ್ಕೊಟ್ಟಿದ್ದೀನಿ, ಗಂಬೂಟ್ ಹಾಕತ್ತಲ್ಲ ನೀನು. ಗಂಬೂಟ್ ಹಾಕೊಂಡು ಕೆಲಸ ಮಾಡು. ಗಂಬೂಟ್ ಬಳಸಿ ಮತ್ತು ಸ್ವಲ್ಪ ನೋಡಿಕೊಂಡು ಕೈ ಹಾಕಿ ತೋಟದಲ್ಲಿ ಕೆಲಸ ಮಾಡಬೇಕಾದ್ರೆ.
ಏನಿಲ್ಲ ಬಿಡಿ, ನನಗೆ ಗೊತ್ತಾಯ್ತು.
ಇನ್ನು ಈ ರೀತಿ ಜೀವಿಗಳು ಸುಮಾರು ಇರ್ತವೆ.
ಎದ್ಬಿಡ್ತಾವ ಅವು.
ಏನು ಕುಡಿತಿದ್ದೆ ಅದು ಬದು ಅದು ಬದುಕಬೇಕು.
ಸಾಯಿಸ್ಬಿಡು, ನನಗೂ ಒಂಥರ ಬೇಜಾರಾಯ್ತು, ಒಂದು ಜೀವಿ ಸಾಯಿಸ್ಬಾರ್ದು ಅಂದ್ಬಿಟ್ಟು.
ಒಂದು ಜೀವಿನ, ಯಾವುದೇ ಜೀವಿನ ಅಲ್ಲಿ ಸಾಯಿಸಬಾರ್ದು.
ಹ್ಞೂ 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 ಹ್ಞೂ
ಹಾವು, ಇದು ಚೇಳು, ಯಾವುದನ್ನೇ ಅಲ್ಲಿ ಸಾಯಿಸಬಾರ್ದು. ನೋಡಿದ್ರೆ ಒಂದು ಸ್ವಲ್ಪ ದೂರ ಹೋಗು, ಅದು ಅದ್ರ ಪಾಡ್ಗೆ ಅದು ಹೋಯ್ತದೆ. ಅಟ್ಟಿಸ್ಕೊ ಅಟ್ಟಿಸ್ಕೊಬಂದು ಕಚ್ಚಕ್ಕದೇನು ಮನುಷ್ಯ ಅಲ್ಲ.
ಏನಿಲ್ಲ ಕಣ, ಛೇ, ಆ ಥರ ಇಲ್ಲ ಅಣ್ಣ. ನನಗೆ ಇವತ್ತು ಹಂಗೆ ಕಣ ಅನ್ನ ಸಿಗ್ತಾ ಇರೋದು.
ಹ್ಞೂ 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 ಆ ಥರ ಸುಮಾರು ಸಿಗ್ತವೆ.
ಹಾಂ, ದೇವರಣ್ಣ
ಗುಂಡಿ ತೋಡುವಾಗೆಲ್ಲ ಸಿಕ್ಕೈತೆ. ಒಂದಷ್ಟೊತ್ತು ಬಿಟ್ಬಿಟ್ಟು ತೋಡು ಅಷ್ಟೇ, ಆ ಜಾಗಕ್ಕೆ ಹೋಗ್ಬೇಡ. ಮತ್ತೆ ಈ ರೀತಿ ಉತ್ತ ಮತ್ತೆ ಇದ್ಯಾಕೆ ಕೊಡ್ದೆ, ಇದ್ಯಾಕೆ ಕೊಡ್ದೆ, ಮೂಗುತ್ತ ಯಾಕೆ ಕೊಡ್ದೆ,
ಅದು ಒಂಚೂರು ಇದು ಮಾಡಿದೆ ಓಲಿ ಸಣ್ಣ ಮಾಡ್ಕೊಂಡು ನಿನ್ಗೆ ಬಿಡಿ, ಸಾರಿ ಕೇಳಿ ಕಣ.
ಏನು ಕೊಡ್ದೆ ಹೇಳು? ಸಾರಿ ಕೇಳಿದ್ರೆ ಆಗಲ್ಲ. ಈಗ ಅದು ಎಷ್ಟು ಶಾಪ ಕೊಡ್ತದೆ ಗೊತ್ತಾ ನಿನಗೆ? ಒಳಗಡೆ ಇರೋಂಥ ಕೋಟ್ಯಾಂತರ ಜೀವಿಗಳು ನಿನಗೆ ಶಾಪ ಕೊಡ್ತವೆ.
ಇಲ್ಲಕ ಬಿಡಿ, ಏನು ಮಾಡಿದ್ದೀನಿ ಈಗ ಮಂತ ಅವಕ್ಕೆ.
ಕ್ಲೀ ಕ್ಲೀನ್ ಮಾಡಿಲ್ಲ ಚೆನ್ನಪ್ಪ, ಅದು ಮನೆ ಮಾಡ್ಕೊಂಡಿತ್ತು.
ಇಲ್ಲಕ ಬಿಡಿ,
ನೀನು ಅದನ್ನ ಡಿಸ್ಟರ್ಬ್ ಮಾಡಿದ್ಯಾ.
ಇಲ್ಲಕ ಬಿಡಿ.
ಈ ಈ ರೀತಿ ಇನ್ನೊಂದ್ಸಲ ಮಾಡ್ಬೇಡ. ಮಾಡ್ತೀಯಾ ಇನ್ನೊಂದ್ಸಲ ಈ ಥರ?
ಹಾಂ, ಏ ಇಲ್ಲ ಛೇ, ಇಲ್ಲ
ಈ ಥರ ಇನ್ನೊಂದ್ಸಲ ಮಾಡ್ತೀಯಾ? ಹಾಂ, ನ್ಯಾಚುರಲ್ Farming ಇವೆಲ್ಲ ಬೆಳ್ಕೊಂತವೆ. ಇದೆಲ್ಲ ನೋಡಿದ್ರು ನೋಡದೇ ಇರೋ ಥರ ಇರು ನೀನು.
ಇಲ್ಲ ಇಲ್ಲ ಬಿಡಿ, ಅದಿರಲಿ, ಅದು ಒಂದು ಸ್ವಲ್ಪ ಇರಲಿ, ಅದು ಸುತ್ತ ಕ್ಲೀನ್ ಮಾಡ್ಬೇಕು.
ಅದೇನು ಅದೇನು ಮಾಡ್ಬೇಡ ಬಿಡು, ಅದೇನ ಅದನ್ನ ಅದೇ ರೆಡಿ ಮಾಡ್ಕೊಳ್ಳುತ್ತೆ ನೋಡು.
ಹಾಂ
ಈ ರೀತಿ ಬೆಳ್ಕೊಳ್ಳುತ್ತೆ. ಇದನ್ನು ಕಿತ್ತಾಕ್ಬೇಡ, ಇದನ್ನು ಕಿತ್ತಾಕ್ಬೇಡ.
ಹಾಂ ಹ್ಞೂ ಹಂಗೆ ಇರಲ್ಲ.
ಹ್ಞೂ.